ಎಲ್ಲ ಶರಣ ಬಂಧುಗಳೇ, ಪುಟಾಣಿ ಮಕ್ಕಳೇ, ಎಲ್ಲರಿಗೂ ಶರಣಾರ್ಥಿಗಳು. ಈ ಚಿಲಿಪಿಲಿ ಶಬ್ದಗಳ ಮಧ್ಯದಲ್ಲಿ ಏನು ಮಾತನಾಡಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಏನಕ್ಕೆ ಅಂದರೆ ಮಾತನಾಡುವ ಶಬ್ದಗಳು ಕಿವಿಗಳಿಗೆ ತಲುಪುತ್ತವೋ ಇಲ್ಲವೋ ಅನ್ನೋದು ಗೊಂದಲವೇ ನನಗೆ ಕಾಡುತ್ತಿದೆ. ನನ್ನ ಡಿಗ್ರಿ ಶಿಕ್ಷಣದ ವೇಳೆಯಲ್ಲಿ ರಾಷ್ಟ್ರಕವಿ ಜಿ ಎಸ್ ಶಿವರುದ್ರಪ್ಪನವರು ಬಂದಿದ್ರು ಒಂದು ಕಾರ್ಯಕ್ರಮಕ್ಕೆ. ಅವ್ರಿಗೇರೋ ಮಾತನಾಡ್ತಾ ಜಿ ಎಸ್ ಶಿವರುದ್ರಪ್ಪನವರು ಒಂದೆರಡು ಮಾತುಗಳನ್ನು ಆಡಲಿದ್ದಾರೆ ಅಂತ ಹೇಳಿಬಿಟ್ರು. ಜಿ ಎಸ್ ಶಿವರುದ್ರಪ್ಪನವ್ರು ಮೈಕ್ ಕೈಗೆ ತೆಗೆದುಕೊಂಡ್ರು, ನನ್ನ ಮಾತುಗಳನ್ನು ಮುಗಿಸುತ್ತಿದ್ದೇನೆ ಅಂತ ಹೇಳಿದ್ರು ಅಷ್ಟೇ. ಈಗ ನೋಡಿದ್ರೆ ನಿಮ್ಮ ಶಬ್ದ ನೋಡಿದಾಗ ನಾನು ಹಾಗೆ ಹೇಳ್ಬೇಕೇನೋ ಅನ್ನಿಸ್ತಾ ಇದೆ, ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೇನೆ ಅಂತ. ಒಂದು ಒಳ್ಳೆ ಕಾರ್ಯಕ್ರಮವನ್ನು ನಮ್ಮ ವಸಂತ ಆರ್ಗನೈಸ್ ಮಾಡಿದ್ದಾನೆ. ಪ್ರಕೃತಿಯ ಸೊಬಗು ನಳನಳಿಸಿ ಎಲ್ಲ ಬೆಳೆಗಳು ಮನೆಗಳನ್ನು ತಲುಪಿಸುವಂತಹ ಸಂಧ್ಯಾಕಾಲವೇ ಸಂಕ್ರಾಂತಿಯ ಕಾಲ ಅಂತ ಕರೆಯುವಂಥದ್ದು. ಎಲ್ಲೋ ಚಳಿಯ ಪರದೆ ಕಳಚಿ ಬಿಸಿಲಿಗೆ ಮೈಯೊಡ್ಡುವ ಸಂದರ್ಭವೂ ಬರುತ್ತಾ ಇರ್ತಾ ಇದೆ ಸಂಕ್ರಾಂತಿ ಕಳೆದ ಮೇಲೆ. ಒಂದು ಅದ್ಭುತವಾದ ಡಿಜಿಟಲ್ ಪ್ಲಾಟ್ಫಾರಮನ್ನು ಮಾಡಿಕೊಂಡು ಸಂಕ್ರಾಂತಿಯ ಸಂಭ್ರಮವನ್ನು ಆ ಡಿಜಿಟಲ್ ಮಾಧ್ಯಮದ ಮುಖೇನ ನಾಡಿನಾದ್ಯಂತ ತಲುಪಿಸುವಂತಹ ಪ್ರಕ್ರಿಯೆಯನ್ನು ನಡೀತಾ ಇದೆ. ಒಂದು ಐದು ನಿಮಿಷ ಮಕ್ಕಳುಗಳನ್ನು ಮೌನವಾಗಿ ಇಟ್ಬಿಟ್ರೆ ಏನಾದರೂ ಮಾತನಾಡ್ಬೋದೇನೋ ಅನ್ನಿಸ್ತೈತೆ. ಏನಕ್ಕೆ ಅಂದರೆ ನಮಗೇನು ಕೆಲಸವಿಲ್ಲದೆ ಇಲ್ಲಿ ಬಂದಿರೋಲ್ಲ ಅಂತ ಅಂದ್ಕೊಳ್ಬೇಡಿ ದಯವಿಟ್ಟು. ನಮಗೂ ವಿಪರೀತ ಕೆಲಸಗಳಿರ್ತೈತೆ. ನಾನು ಬೆಳಗ್ಗೆ ಐದು ಗಂಟೆಗೆ ಮತ್ತೊಂದು ರಾಜ್ಯಕ್ಕೆ ಪ್ರಯಾಣ ಮಾಡಬೇಕು ಭಾಷಣದ ಮೇಲೆ. ವಸಂತನ ಪ್ರೀತಿಗೆ ಕರೆಗೊಟ್ಟು ನಾನು ಇಲ್ಲಿ ಬಂದಿರೋದೇ ಹೊರತು ಮಠದಲ್ಲಿ ನನಗೆ ಕೆಲಸ ಇರಲಿಲ್ಲ, ನಾನು ಫ್ರೀಯಾಗಿ ಕೂತಿದ್ದೆ ಅಂತ ಬಂದಿರುವಂಥದ್ದಲ್ಲ. ಅದರಿಂದ ಪೋಷಕರು ಒಂದು ಐದು ನಿಮಿಷಗಳ ಕಾಲ ಮೌನವಾಗಿ ಮಕ್ಕಳನ್ನು ಇಟ್ಟುಕೊಂಡ್ರೆ ಏನಾದರೂ ಒಂದು ಮಾತನಾಡ್ಬೋದು. ಕಳೆದ ತಿಂಗಳು ನಾನೊಂದು ಇಂಡೋನೇಷ್ಯಾ ಪ್ರೋಗ್ರಾಮ್ಗೆ ಹೋಗಿದ್ದೆ, ಒಂದು ಲೆವೆನ್ ಡೇಸು ಬಾಲಿ ಐಲ್ಯಾಂಡ್ಸ್ಗೆ. ಒಂದು ಕೋಟಿ ನಲವತ್ತು ಜನ ಲಕ್ಷ ಜನಸಂಖ್ಯೆ ಇರುವಂಥ ಬಾಲಿಯೊಳಗೆ ಎಂಬತ್ತು ಪರ್ಸೆಂಟ್ ಹಿಂದೂಗಳಿದ್ದಾರೆ. ಒಂದು ಕೋಟಿ ಹತ್ತು ಲಕ್ಷ ಜನ ಹಿಂದೂಗಳು ವಾಸ ಮಾಡ್ತಾ ಇದ್ದಾರೆ ಬಾಲಿಯಲ್ಲಿ. ಪ್ರಪಂಚದ ದೊಡ್ಡ ಮುಸಲ್ಮಾನರ ದೇಶ ಇಂಡೋನೇಷ್ಯಾ, ಅದರೊಳಗೆ ಬಾಲಿ ಐಲ್ಯಾಂಡಲ್ಲಿ ಎಂಬತ್ತು ಪರ್ಸೆಂಟ್ ಹಿಂದೂಗಳೇ ವಾಸ ಮಾಡ್ತಾ ಇದ್ದಾರೆ. ಆ ದೇಶದ ಒಂದು ಬ್ಯೂಟಿಯನ್ನು ನಾವು ನೋಡಬೇಕು. ಇವತ್ತು ನಾವು ಎಲ್ಲ ಒಂದು ಕಡೆ ಪಾಶ್ಚಾತ್ಯ ಸಂಸ್ಕೃತಿಗೆ ನಮ್ಮ ಮಕ್ಕಳನ್ನು ನಾವು ತೆರೆದಿಡಬೇಕು ಅನ್ನುವಂತಹ ಮನಸ್ಥಿತಿಯೊಳಗಿದ್ದಾಗ ಆ ಬಾಲಿಯಲ್ಲಿ ತಮ್ಮ ಸನಾತನ ಸಂಸ್ಕೃತಿಯನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗುವಂಥ ಪದ್ಧತಿಯನ್ನು ಮಾಡ್ತಾ ಇದ್ದಾರೆ ಅಲ್ಲಿ.
ಅವರ ಜೀವನ ಕ್ರಮ ಎಷ್ಟು ಅದ್ಭುತವಾಗಿದೆ ಅಂತಂದ್ರೆ, ಪ್ರತಿಯೊಂದು ಮನೆಯೊಳಗೂ ಒಂಬತ್ತು ದೇವಸ್ಥಾನಗಳನ್ನು ಕಟ್ಟಿರ್ತಾರೆ. ಪ್ರತಿ ಮನೆಯಲ್ಲಿ ಅವನು ಎಷ್ಟೇ ಕಡು ಬಡವ ಇರ್ಬೋದು, ಅತಿ ದೊಡ್ಡ ಶ್ರೀಮಂತ ಇರಬಹುದು, ಪ್ರತಿ ಮನೆಯಲ್ಲೂ ಒಂದು ಚಿಕ್ಕದಾಗಿ ಎರಡಡಿ ಎರಡಡಿ ಅಗ್ಲದವಾದ್ರೂ ಒಂಬತ್ತು ದೇವಸ್ಥಾನಗಳನ್ನು ಕಟ್ಟಿರ್ತಾರೆ. ಇದರ ಆ ಮನೆಯ ಟೆರೆಸ್ನಲ್ಲೇ ಕಟ್ಟಿಬಿಟ್ಟಿರ್ತಾರೆ. ಆ ದೇವಸ್ಥಾನದವರ ಭಾಗ ಎಲ್ಲ ವಿಗ್ರಹಗಳಿರ್ತವೆ. ರಾಮನ ವಿಗ್ರಹ ಇರ್ತೈತೆ, ವಿಷ್ಣುವಿನ ವಿಗ್ರಹ ಇರ್ತೈತೆ, ಗಣೇಶನ ವಿಗ್ರಹ ಇರ್ತೈತೆ. ಆ ಗರ್ಭಗುಡಿಗೆ ಹೋದಾಗ ಯಾವ ವಿಗ್ರಹವನ್ನು ಇಡೋಲ್ಲ ಅವರು. ನಾನು ಕೇಳಿದೆ, ಯಾಕೆ ನೀವು ಮೂರ್ತಿ ಆರಾಧನೆಯನ್ನು ಮಾಡಲ್ವಾ ಅಂತ. ಇಲ್ಲ, ಅವ್ರಿಗೆ ಹೇಳಿದ್ರು, ನಾವು ಹಿಂದೂ ಧರ್ಮದ ನಿಜ ಧರ್ಮಾಚರಣೆಯನ್ನು ಮಾಡ್ತೀವಿ ಹೊರತು ನಾವು ಮೂರ್ತಿ ಆಚರಣೆಗೆ ಜಾಸ್ತಿ ಒತ್ತು ಕೊಡಲ್ಲ ಅಂತ ಅಂದ್ರು. ಏನನ್ನ ನೀವು ಪೂಜೆ ಮಾಡ್ತೀರ ಅಂತಂದಾಗ ಅವ್ರು ಅದ್ಭುತವಾಗಿ ಹೇಳಿದ್ರು, ನಾವು ಪಂಚಭೂತಗಳನ್ನು ಮಾತ್ರ ಪೂಜೆ ಮಾಡ್ತೀವಿ, ಈ ವಿಷ್ಣು ಪಷ್ಣು ಎಲ್ಲರನ್ನ ಗೌರವಿಸ್ತೀವಷ್ಟೇ. ಯಾವ ಪಂಚಭೂತಗಳು? ಬೆಳಕು ನೋಡುವ ಸೂರ್ಯ ನಮ್ಮ ಪಂಚಭೂತಗಳಲ್ಲಿ ಒಂದು, ನಾವು ಬಳಸುವ ಗಾಳಿ ಪಂಚಭೂತಗಳಲ್ಲಿ ಒಂದು, ಕುಡಿಯುವ ನೀರು, ಭೂಮಿ, ಇವೆಲ್ಲ ಪಂಚಭೂತಗಳು. ನಾವು ಅವನ್ನ ಆರಾಧನೆ ಮಾಡ್ತೀವಿ. ನನಗಾಗಲ್ಲ ಅನ್ನಿಸ್ತು, ನಾನು ಇಂಡೋನೇಷ್ಯಾ ಮಹೇಂದ್ರದತ್ತ ಯೂನಿವರ್ಸಿಟಿಲಿ ಉಪನ್ಯಾಸಕ್ಕೆ ಹೋಗಿದ್ದು, ನನಗೊಂದು ಸಡನ್ ಆಗಿ ಒಂದು ತಲೆಯಲ್ಲಿ ಹೊಳೀತು ಒಂದು ವಿಚಾರ. ಅಲ್ಲಿ ಮನುಷ್ಯ ಎಷ್ಟು ಅದ್ಭುತವಾದ ಕರ್ತೃತ್ವ ಶಕ್ತಿ ಮನುಷ್ಯನಿಗಿದೆ ಅಂತಂದ್ರೆ, ಮನುಷ್ಯನೇ ಭಗವಂತನ ಸೃಷ್ಟಿ ಮಾಡಿದ್ದು ಅಂತ ನಾನು ಬಹಳ ಸರಿ ಹೇಳ್ತಾ ಇರ್ತೀನಿ. ಭಗವಂತ ಅನ್ನೋದು ಒಂದು ಯೂನಿವರ್ಸಲ್ ಪವರ್ ಅಷ್ಟೇ, ಅದಕ್ಕೆ ವ್ಯಕ್ತಿ ರೂಪಗಳಿಲ್ಲ. ನಾವು ಅದಕ್ಕೆ ರೂಪಗಳು ಕೊಟ್ಟಿದ್ದೀವಿ, ನಾರಾಯಣ, ವೀರಭದ್ರ, ಶಿವ, ಪಾರ್ವತಿ, ನಾವು ರೂಪಗಳನ್ನು ಕೊಟ್ಟಿರುವಂತಹ ನಾವೇ ಅವೆಲ್ಲ ರೂಪಗಳು ಕೊಟ್ಟಿರುವಂಥದ್ದು. ಯಾರೋ ಒಬ್ಬ ವ್ಯಕ್ತಿ ದೇವರ ಮುಂದೆ ಕೈ ಹಿಡಿದು ಬೇಡ್ಕೊಳ್ತಾ ಇದ್ದಂತೆ, ಏ ಭಗವಂತ, ನನಗೆ ಅರಮನೆಯನ್ನ ಕೊಡು, ನನಗೆ ಕಾರನ್ನ ಕೊಡು, ನನಗೆ ಬಂಗಲೆಯನ್ನ ಕೊಡು, ನನಗತ್ ಕೊಡು, ಇತ್ ಕೊಡು ಅಂತ. ಅಲ್ಲಿ ನಿಂತಿದ್ದಂತಹ ಗರ್ಭಗುಡಿಯಲ್ಲಿ ನಿಂತಿದ್ದಂತಹ ದೇವರು ಒಂದು ನಕ್ಕದಂತೆ ಒಂದು ಬಾರಿ. ನನಗಲ್ಲಿ ಸಡನ್ ಆಗಿ ಫ್ಲಾಶ್ ಆಯ್ತು ಈ ಘಟನೆ. ಭಕ್ತನಿಗೆ ಕೋಪ ಬತ್ತಂತೆ, ನಿನಗೆ ಎಷ್ಟಿರೋಣ ದೇವ್ರೆ, ನಾನು ನಿನ್ನ ಬಳಿ ಬಂದು ಬೇಡ್ತಾ ಇದ್ದೀನಿ, ನೀನ್ ನೋಡ್ರೆ ನಾನು ಬೇಡದ್ ನೋಡಿ ನಗ್ತಾ ಇದೆಯಲ್ಲ ನೀನು ಅಂತಂದಾಗ ಭಗವಂತವನು ಮಾತು ಹೇಳಿದಂತೆ ಆ ಗರ್ಭದ ಗುಡಿಯಲ್ಲಿದ್ದಂಥ ದೇವರು, ಲೇ ಮೂರ್ಖ, ನೀನೇ ನನ್ನನ್ನು ಕೆತ್ತಿಲ್ಸಿದ್ಯಾ, ನೀನು ಬಂದು ನಂತ ಬೇಡ್ತಾ ಇದೆಯಲ್ಲ, ನಿನ್ನ ನೀನೇ ಕೆತ್ಕೊಳ್ಳೋಗ ಫಸ್ಟ್ ಜೀವನದಲ್ಲಿ ಉದ್ಧಾರ ಆಯ್ತೀಯ. ಇವತ್ತು ನಾವೇನಾಗೋಗಿದ್ದೀವಪ್ಪ ಅಂತಂದ್ರೆ, ನಮ್ಮನ್ನ ನಾವು ಕೆತ್ತುಕೊಳ್ಳುವ ಪ್ರಕ್ರಿಯೆಯಲ್ಲಿ ಎಡವಿದ್ದೇವೆ. ಜಗತ್ತಿನಲ್ಲಿ ಸ್ವಯಂ ಕೆತ್ತನೆ ಮಾಡಿಕೊಳ್ಳುವಂಥ ಶಕ್ತಿ ಯಾರಿಗಾದ್ರೂ ಇದ್ರೆ ಅದು ಮನುಷ್ಯನಿಗೆ ಮಾತ್ರ ಇರುವಂಥದ್ದು, ಇನ್ಯಾವ ಪ್ರಾಣಿಗಳಿಗೂ ಸಾಧ್ಯವಿಲ್ಲ.
ಒಬ್ಬ ಕಳ್ಳ ವಾಲ್ಮೀಕಿ ಮಹರ್ಷಿ ಆಗ್ತಾನೆ, ಒಬ್ಬ ಅರಮನೆಯಲ್ಲೇ ಹುಟ್ಟಿದ ಹುಡುಗ ಬುದ್ಧನಾಗ್ತಾನೆ, ಒಬ್ಬ ಶ್ರೀಮಂತನ ಮನೆಯಲ್ಲಿ ಹುಟ್ಟಿದ ಹುಡುಗ ಬಸವಣ್ಣನಾಗ್ತಾನೆ, ಒಬ್ಬ ತುಳಿತಕ್ಕೊಳಗಾದ ಕುಟುಂಬದಲ್ಲಿ ಹುಟ್ಟಿದ ವ್ಯಕ್ತಿ ಒಬ್ಬ ಬಾಬಾ ಸಾಹೇಬ್ ಅಂಬೇಡ್ಕರ್ ಆಗ್ತಾರೆ ಅಂತಂದ್ರೆ ತಮ್ಮನ್ನು ತಾವೇ ರೂಪಿಸಿಕೊಂಡ ಶಿಲ್ಪಿಗಳವರೆಲ್ಲ. ಇವತ್ತು ನಮ್ಮ ಮಕ್ಕಳನ್ನು ಹೇಗೆ ಬೆಳೆಸಬೇಕಪ್ಪ ಅಂತಂದ್ರೆ ತಮ್ಮನ್ನೇ ತಾವು ರೂಪಿಸಿಕೊಳ್ಳುವ ಶಿಲ್ಪಿಗಳನ್ನು ಮಾಡಬೇಕು. ನಾವಿವತ್ತು ಅನ್ಕೊಳ್ತೀವಿ, ಹಂಗಂದ್ರೆ ಒಳ್ಳೆ ಸ್ಕೂಲ್ ಕಳಿಸ್ತಾ ಇದ್ದೀವಲ್ಲ ಬುದ್ಧಿ, ಒಂದು ಲಕ್ಷ ರೂಪಾಯಿ ಫೀಸ್ ಕಟ್ಟಿ ಅವರನ್ನು ಅವ್ರು ರೂಪಿಸ್ಕೊಳ್ಳಲ್ವಾ ಅಂತ. ಶಿಕ್ಷಣ ವ್ಯಕ್ತಿಯನ್ನ ರೂಪಿಸಲ್ಲ, ಅದನ್ನು ಅರ್ಥ ಮಾಡ್ಕೊಳ್ಬೇಕು ನಾವು. ಶಿಕ್ಷಣ ವ್ಯಕ್ತಿಯ ಬದುಕಿನ ಒಂದು ಭಾಗ ಅಷ್ಟೇ, ಸಂಸ್ಕಾರ ಮನುಷ್ಯನನ್ನು ಸಂಪೂರ್ಣವಾಗಿ ರೂಪಿಸ್ತೈತೆ. ನಿಮ್ಗೊಂದು ಘಟನೆಯನ್ನು ನಾನು ಹೇಳಿಬಿಟ್ಟು ನಾನು ಹೆಚ್ಚು ಮಾತನಾಡ್ಲಿಕ್ಕೆ ಹೋಗಲ್ಲ, ಮಕ್ಕಳು ಅವರ ಖುಷಿಯಲ್ಲಿ ಅವರು ಭಾಗವಹಿಸ್ಬೇಕು ಅಂತ ಇರೋದ್ರಿಂದ. ಸಾವಿರದ ಒಂಬೈನೂರ ಎರಡ್ ಸಾವಿರದ ಹದಿನಾರನೇ ಇಸ್ವಿ ನವೆಂಬರ್ನಲ್ಲಿ ನಮ್ಮಲ್ಲಿ ನೋಟ್ ಬಂದಿ ಮಾಡಿದ, ಅಂದ್ರೆ ನೋಟು ಕ್ಯಾನ್ಸಲ್ ಮಾಡಿದ್ರು, ಐದುನೂರು ರೂಪಾಯಿ ಸಾವಿರ ರೂಪಾಯಿ ನೋಟನ್ನು. ಎರಡು ಸಾವಿರ ರೂಪಾಯಿ ಮತ್ತೆ ಐನೂರು ರೂಪಾಯಿ ಹೊಸ ನೋಟ್ ಬಂತು. ಈಗ ಎರಡು ಸಾವಿರ ರೂಪಾಯಿ ನೋಟು ಇಲ್ಲ. ಮೊದಲ ಡೂಪ್ಲಿಕೇಟ್ ಕರೆನ್ಸಿ ಬಂದಿದ್ದು ಎರಡು ಸಾವಿರದ ಹದಿನೇಳನೇ ಇಸ್ವಿ ಮಾರ್ಚ್ ಒಳಗೆ ಬಂತು ಎರಡು ಸಾವಿರ ರೂಪಾಯಿ ನೋಟು. ಅದನ್ನು ಮಾಡಿದ ಮಹಾನುಭಾವ ಯಾರಪ್ಪ ಅಂತ ಅಂದ್ರೆ I I ಟಿನಲ್ಲಿ ಚಿನ್ನದ ಪದಕ ತೆಗೆದುಕೊಂಡಿದ್ದ ಹುಡುಗ ಫೇಕ್ ನೋಟ್ ಮಾಡಿದ. ನೋಡಿ, I I ಟಿಯಲ್ಲಿ ಚಿನ್ನದ ಪದಕ ತೆಗೆದುಕೊಂಡ ಹುಡುಗ ಎರಡು ಸಾವಿರ ರೂಪಾಯಿ ನೋಟನ್ನು ಫೇಕ್ ನೋಟ್ ಮಾಡಿದ. ಅವನ ಶಿಕ್ಷಣದ ಮೌಲ್ಯ ಎಲ್ಲೋಯ್ತು? ಅದಕ್ಕೆ ನಾನು ಮಕ್ಕಳಿಗೆ, ನಮ್ಮ ತಾಯಂದಿರಿಗೆ ಹೇಳೋದಿಷ್ಟೇ, ಮಕ್ಕಳಿಗೆ ಸಂಸ್ಕಾರವನ್ನು ತುಂಬಿ, ಮಕ್ಕಳನ್ನ ಮಿಷನ್ ಆಗಿ ತಯಾರು ಮಾಡಬೇಡಿ. ಮಿಷಿನ್ಗೆ ಯಾವುದೇ ವ್ಯಕ್ತಿಗಳ ಪರಿಚಯ ಇರೋಲ್ಲ. ಎಕ್ಸಾಂಪಲ್, ಒಂದು ಹುಲ್ ಕಟ್ ಮಾಡೋ ಮಿಷಿನ್ ಕಂಡಿಡ್ದು ಒಂದು ಕೈ ಇಟ್ಟರು ಸುಧಾ ಆ ಮಿಷಿನ್ ಕಟ್ ಮಾಡಿ ಬಿಸಾಕ್ತೈತೆ. ಏಯ್, ನಾನು ಕಂಡಿಡ್ದು ಅನ್ಕಣಪ್ಪ, ನಾನು ಇದು ಕೈ ಇಡಬಾರ್ದು ಅಂತ ಅದು ಕೇಳಲ್ಲ. ಇವತ್ತು ನಮ್ಮ ಮಕ್ಕಳನ್ನ ಹೇಗ್ ಮಾಡ್ತಾ ಇದೀವಪ್ಪ ನಾವು ಅಂತಂದ್ರೆ ಮಿಷಿನ್ ಆಗಿ ತಯಾರು ಮಾಡ್ತಾ ಇದೀವಿ. ಅದಕ್ಕೆ ಯಾವುದೇ ಸಂಬಂಧಗಳ ಮೆಲೆಗಳಿರೋಲ್ಲ. ಇವತ್ತು ನಮ್ಮ ಮಕ್ಕಳಿಗೆ ತುಂಬಬೇಕಾಗಿರೋದು ಸಂಬಂಧಗಳ ಮೌಲ್ಯಗಳನ್ನ, ಪ್ರೀತಿಯ ಅನುಕರಣೆಯನ್ನ, ಜಗತ್ತನ್ನು ನೋಡುವ ಪ್ರೀತಿಸುವ ಗುಣವನ್ನ, ಮತ್ತೊಬ್ಬರ ನೋವನ್ನ ನನ್ನವು ಅಂತ ತಿಳಿದುಕೊಳ್ಳುವಂತಹ ವ್ಯಕ್ತಿತ್ವವನ್ನ ನಾವು ನಮ್ಮ ಮಕ್ಕಳಿಗೆ ತುಂಬಿದಾಗ ಒಬ್ಬ ಸಂಪೂರ್ಣ ಮಾನವತಾವಾದಿ ವಿಶ್ವಮಾನವನಾಗ್ಲಿಕ್ಕೆ ಸಾಧ್ಯವಾಗ್ತೈತೆ. ಹನ್ನೆರಡನೇ ಶತಮಾನದಲ್ಲಿ ಒಂದು ಘಟನೆ ಆಗ್ತೈತೆ ಬಸವಣ್ಣನವರ ಕಾಲಮಾನದಲ್ಲಿ. ಸಂಬೋಳೆ ಕಾಯಕದ ನಾಗಿದೇವ ಅಂತ ಒಬ್ಬ ನಿಜ ಶರಣ ಇರ್ತಾನೆ. ಅವನ ಕಾಯಕ ಏನಪ್ಪಾ ಅಂತ ಅಂದ್ರೆ ರಸ್ತೆಯನ್ನ ಗುಡಿಸುವ ಕಾಯಕ ಮಾಡ್ತಿರ್ತಾನೆ ಅವನು. ಇವತ್ತು ನಮ್ಮ ಏನು ಪುರಸಭಾ ನೌಕರರು ಮಾಡ್ತಾರಲ್ಲ, ಕಾರ್ಮಿಕರು, ಆ ಕಾರ್ಯವನ್ನು ಮಾಡ್ತಿರ್ತಾನೆ. ಮುಂಭಾಗದಲ್ಲಿ ಒಂದು ಮಡಕೆ ಕಟ್ಕೊಂಡಿರ್ತಾನೆ, ಹಿಂಭಾಗಕ್ಕೊಂದು ಪರಕೆ ಕಟ್ಕೊಂಡಿರ್ತಾನೆ.
ತಾನು ಉಗುಳುವ ಉಗುಳು ಮೇಲ್ವರ್ಗದವರ ಕೇರಿಯಲ್ಲಿ ಬೀಳಬಾರದು ಅಂತ ಮಡಿಕೆಯಲ್ಲಿ ಉಗುಳುತ್ತಿರ್ತಾನೆ. ತನ್ನ ಹೆಜ್ಜೆಯ ಗುರುತು ಮೇಲ್ವರ್ಗದವರ ಕೇರಿಯಲ್ಲಿ ಬೀಳಿಬ ಇರಬಾರ್ದು ಅಂತ ಆ ಪರ್ಕೆಯಲ್ಲಿ ಕಸ ಗುಡಿಸ್ಕೊಂಡು ಬರ್ತಿರ್ತಾನೆ. ತನ್ನ ನೆರಳು ಅವ್ರ ಮೇಲೆ ಬೀಳಬಾರದು ಅಂತ ಸಂಬೋಳೆ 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 ಅಂತ ಕೂಕೊಂಡು ಬರ್ತಿರ್ತಾನೆ. ಒಂದು ಬಾರಿ ಅವನ ನೆರಳು ಮೇಲ್ವರ್ಗದವರ ಮೇಲೆ ಬೀಳ್ತೈತೆ. ಅವನ ನೆರಳು ಬೀಳ್ತು ಅನ್ನುವ ಏಕೈಕ ಕಾರಣದಿಂದ ಆ ನಾಗಿದೇವನನ್ನು ಹಿಡ್ಕೊಂಡು ಚೆನ್ನಾಗಿ ಬಡಿದು ಬಿಡ್ತಾರೆ ಮೇಲ್ವರ್ಗದವರು. ಯಾವ ಮಟ್ಟಕ್ಕೆ ಅವನಿಗೆ ಹೊಡಿತಾರಪ್ಪ ಅಂತಂದ್ರೆ ಕಣ್ಣುಗಳು ಬಾತ್ಕೊಳ್ತವೆ, ಕಣ್ಣು ಕಾಣದಂಗ ಆಗೋಗ್ತೈತೆ. ಆ ವೇಳೆಗೆ ಯಾರೋ ಒಬ್ರು ಬಂದು ಅವನನ್ನ ಬಾಚಿ ತೆಪ್ಕೊಳ್ತಾರೆ. ಆಗ ನಾಗಿದೇವ ಒಂದು ಮಾತು ಹೇಳ್ತಾನೆ, ಅಣ್ಣ ಬಸವಣ್ಣನಿಗೆ ಶರಣು ಶರಣು ಅಂತ ಹೇಳ್ಬಿಡ್ತಾನೆ. ಆ ಬಾಚಿಕೊಂಡ ತಪ್ಪು ತಗೊಂಡಂತ ವ್ಯಕ್ತಿಗೆ ಒಂದು ಆಶ್ಚರ್ಯ ಆಗ್ತೈತೆ. ಅವ್ರು ಕೇಳ್ತಾರೆ, ತಪ್ಪಿಕೊಂಡವನು ಬಸವಣ್ಣನೇ ಎಂದು ನಿನಗೇ ಅರ್ಥವಾಯಿತು ಅಂದಾಗ ನಾಗಿದೇವ ಒಂದು ಅದ್ಭುತವಾದ ಮಾತು ಹೇಳ್ತಾನೆ. ತುಳಿತಕ್ಕೊಳಗಾದವರು ಪಂಚಮರು ಅಸ್ಪೃಶ್ಯರು ಕನಿಷ್ಠರನ್ನ ಕಲ್ಯಾಣದಲ್ಲಿ ತಬ್ಬಿಕೊಳ್ಳುವನು ಅಣ್ಣ ಬಸವಣ್ಣನೇ ಹೊರತು ಮತ್ತಿನ್ಯಾರು ಸಾಧ್ಯವಿಲ್ಲ. ತಬ್ಬಿಕೊಂಡವನು ಅಣ್ಣ ಬಸವಣ್ಣನೇ ಎಂದು ಗೊತ್ತಾಯಿತು, ಅದಕ್ಕೆ ಅಣ್ಣ ಬಸವಣ್ಣನಿಗೆ ಶರಣು ಶರಣಾರ್ಥಿ ಅಂತ ಹೇಳಿದೆ. ಇವತ್ತು ನಮ್ಮ ಮಕ್ಕಳಿಗೆ ಕಲಿಸ್ಬೇಕಾಗಿರೋದು ಈ ವಿಶ್ವಮಾನವ ಮೌಲ್ಯವನ್ನ, ಬದುಕಿನ ಪ್ರೀತಿಯನ್ನ, ಜಗವೆಲ್ಲ ನಗುತ್ತಿರಲಿ ಎನ್ನುವಂಥ ವ್ಯಕ್ತಿತ್ವವನ್ನು ನಮ್ಮ ಮಕ್ಕಳಿಗೆ ತುಂಬಿಸ್ಬೇಕಾಗಿದೆ. ಅಂತಹ ಕಾರ್ಯಕ್ರಮವನ್ನ, ಸಂಕ್ರಾಂತಿ ಸಂಭ್ರಮ ಅನ್ನುವಂಥ ಕಾರ್ಯಕ್ರಮವನ್ನ ವಸಂತೋತ್ಸವ ನಮ್ಮ ವಸಂತವಾಣಿ ನಮ್ಮ ವಸಂತ ಮಾಡ್ತಾ ಇದ್ದಾನೆ. ಮಕ್ಕಳಿಗೆ ಹಬ್ಬಗಳ ಪರಿಚಯ ಮಾಡಿ ಇಡೀ ಪ್ರಪಂಚ ಭಾರತದ ಕಡೆ ನೋಡ್ತಾ ಇದೆ. ಆದರೆ ನಮ್ಮ ದುರಂತ ಏನಾಗ್ತಿದ್ಯಪ್ಪ ಅಂತ ಅಂದ್ರೆ ನಾವು ಪಾಶ್ಚಾತ್ಯರ ಕಡೆ ನೋಡ್ತಾ ಇದ್ದೀವಿ. ನಾನು ಒಂದು ಮೂವತ್ತು ದೇಶಕ್ಕೆ ಹೋಗಿದ್ದೀನಿ ಕಾರ್ಯಕ್ರಮಗಳ ಮೇಲೆ. ಅವರು ಭಾರತವನ್ನು ನೋಡುವಂಥದ್ದು ಶ್ರೀಮಂತಿಕೆಯಿಂದಲ್ಲ, ಜನಸಂಖ್ಯೆಯಿಂದ ಜನಸಂಖ್ಯೆಯಿಂದಲ್ಲ, ಭಾರತವಾದ ಅದ್ಭುತವಾದ ಸಂಸ್ಕೃತಿಯಿಂದ, ಸಾಂಸ್ಕೃತಿಕ ಹಿನ್ನೆಲೆಯಿಂದ. ಇವತ್ತು ನಮ್ಮ ಮಕ್ಕಳಿಗೆ ನಮ್ಮ ಕಲ್ಚರನ್ನು ಕಲಿಸ್ಬೇಕಾಗಿದೆ. ನಾನು ಮೇ ಆರನೇ ತಾರೀಕಿಂದ ಇಪ್ಪತ್ತೊಂದು ದಿವಸ ಯುರೋಪ್ನಲ್ಲಿ ಪ್ರೋಗ್ರಾಮ್ ಕೊಡಕ್ಕೆ ಹೋಗ್ತಾ ಇದ್ದೀನಿ. ಎಲ್ಲ ದೇಶದಲ್ಲಿ ಹೇಳಿದ್ದಿಷ್ಟೇ, ಫ್ರಾನ್ಸ್ ಯೂನಿವರ್ಸಿಟಿಲಿ ಇರ್ಬೋದು, ಬರ್ಲಿನ್ ಯೂನಿವರ್ಸಿಟಿಲಿ ಕರೆದಿರೋದು, ಅಲ್ಲೆಲ್ಲ ಹೇಳಿದ್ದು ಒಂದೇ, ಸ್ವಾಮೀಜಿ ನಿಮ್ಮ ಭಾರತದ ಆಧ್ಯಾತ್ಮಿಕ ಸಂಸ್ಕೃತಿಯನ್ನು ನಮ್ಮ ಯೂನಿವರ್ಸಿಟಿ ಮಕ್ಕಳಿಗೆ ತಲುಪಿಸಿ. ಆ ದೇಶಗಳು ಮುಂದುವರೆದಿಲ್ವಾ ಅಂತಲ್ಲ. ಇವತ್ತು ನಮ್ಮಲ್ಲಿ ಏನಾದರೂ ಒಂದು ಗುರುಕುಲಕ್ಕೆ ಹೋಗ್ತೀವಿ ಅಂತಂದ್ರೆ ಮಾಡಕ್ಕೆ ಕೆಲ್ಸಿಲ್ವಾ ಅಂತ ಹೇಳ್ತೀವಿ ನಾವು. ಇವತ್ತು ಮಹಾಕುಂಭ ಮೇಳಕ್ಕೆ ಬಿಲ್ ಗೇಟ್ಸ್ನ ಹೆಂಡತಿಯೂ ಸುಧಾ ಬಂದಿದ್ದಾರೆ. ಇವತ್ತೇನು ಮೈಕ್ರೋಸಾಫ್ಟ್ ಅಂತ ಹೇಳುವಂತಹ ಕಂಪನಿಯ ದೊಡ್ಡ ಶ್ರೀಮಂತನ ಹೆಂಡತಿಯು ಬಂದಿದ್ದಾರೆ. ಆ ಮಮ್ಮ ಒಂದು ಮಾತನ್ನು ಹೇಳಿದ್ರು, ಇದು ಭಾರತೀಯ ಸಂಸ್ಕೃತಿ ಅಂತ ಹೇಳಿದ್ಲು. ಅಂತಹ ಸಂಸ್ಕೃತಿಯನ್ನ ನಮ್ಮೆಲ್ಲ ಮಕ್ಕಳಿಗೆ ಪರಿಚಯ ಮಾಡುವಂತಹ ಕಾರ್ಯಕ್ರಮ ಮಾಡ್ತಾ ಇರುವಂತಹ ವಸಂತಿಗೆ ಇನ್ನೂ ಹೆಚ್ಚಿನ ಶಕ್ತಿಯನ್ನ ಭಗವಂತ ಕೊಡ್ಲಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸುತ್ತೇನೆ. ಎಲ್ಲರಿಗೂ ಶರಣಾರ್ಥಿಗಳು.